ಅಮ್ಮ, ಎಲ್ಲಿಗೆ ಹೊರಟಿದ್ದೀರಮ್ಮ ನೀವಿಬ್ರು? ಅಜ್ಜಿ, ಎಲ್ಲಿಗೆ ಹೊರಟಿದ್ದೀರ ಅಜ್ಜಿ ನೀವಿಬ್ರು? ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ ಕಣೋ ಮಂಜ, ನಾನು ನಿಮ್ಮಮ್ಮ. ಹಬ್ಬಕ್ಕೆ ಬಟ್ಟೆ ತಗೊಂಬರೋಣ ಅಂತ. ನೀನು ಬರ್ತೀಯಾ ನಮ್ಮ ಜೊತೆಗೆ? ಏ, ಅವನೇ ಕತೆ, ನಮ್ಮನ್ನ ಏನು ತಾಂಡ್ಕೊಡಲ್ಲ ಅವನು. ಅವನ್ನ ಕರ್ಕೊಂಡು ಅವನಿಗೂ ತರಂದ್ಬಿಡು ನಾವೇ ನೀವು ಜೊತೆ ಬಟ್ಟೆನ. ಎಂತ ಬೇಕಾ ಮಂಜ ನಿಂಗೆ? ಅಮ್ಮ, ನನಗೆ ತುಮಕೂರಲ್ಲಿ ವರ್ಣ ಫ್ಯಾಷನ್ ಅಂತ ಐತಲ್ಲ, ಅಲ್ಲಿಗೋಗಿ ತಗೊಂಬರ್ರಮ್ಮ ಬಟ್ಟೆನ, ಚೆನ್ನಾಗಿರ್ತವೆ ಅಲ್ಲಿ ಬಟ್ಟೆ. ಆಮೇಲೆ ಆಫರು ಕೊಟ್ಟವ್ರು ಕಣಮ್ಮ ಬಟ್ಟೆಗಳಿಗೆ. ಅಲ್ಗೋಗಿ ತಗೊಂಬರ್ರಮ್ಮ, ಚೆನ್ನಾಗಿರವ ನನಗೆ. ಏನು ಆಫರ್? ಏನೋ ಬಟ್ಟೆಗಳ ಮೇಲೆ ಆಫರ್ ಬಿಟ್ಟವರ? ಎಲ್ಲಿರೋದದು ಅಂಗಡಿ? ಅಜ್ಜಿ, ತುಮಕೂರಲ್ಲಿ ಕಣಜ್ಜಿ. ತುಮಕೂರಿಗೆ ಹೋಗಿ ಅಲ್ಲಿ MG ರೋಡಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ತೋರಿಸ್ತಾರೆ ಕಣಜ್ಜಿ, ಅದು ಅಂಗಡಿ ಎಲ್ಲೈತೆ ಅಂತ. ಅಲ್ಲೇ ತಗೊಂಬರ್ರಜ್ಜಿ ನನಗೆ ಬಟ್ಟೆನ, ಚೆನ್ನಾಗಿರ್ತವೆ. ಸರಿ ಬಿಡ, ಆಯ್ತು, ತತ್ತೀವಿ. ಏನು?